ಇವತ್ತೇನು ಇಪ್ಪತ್ತೆರಡನೇ ತಾರೀಕು ಇಡೀ ದೇಶ ಕಾದ್ ನೋಡ್ತಾ ಇದೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಹೋಪನ್ ಅಂತ ಸೊ ಆ ವಿಚಾರವಾಗಿ ಎಲ್ಲ ಧಾರ್ಮಿಕ ಮತ್ತು ಹಿಂದೂ ನಾವೆಲ್ಲ ಸೇರಿ ಇವತ್ತು ಬ್ಯಾನರ್ ಕಟ್ಟು ಮುಖಾಂತರವಾಗಿ ರಾತ್ರಿ ಹಬ್ಬ ಆಚರಣೆ ಮಾಡಬೇಕಂತ ತುಂಬ ಕನಸಿಟ್ಕೊಂಡು ಮಾಡಿದರು ಯಾರೋ ಕಿಡಿಗೇಡಿಗಳು ಬೆಳಗ್ಗೆ ನಾಲ್ಕು ಗಂಟೆಲಿ ಮೂರು ಗಂಟೆಲಿ ಬ್ಯಾನರ್ ಕೊಯ್ಯೋ ಮುಖಾಂತರ ಒಂದು ಎರಡು ಮೂರು ಕಡೆ ಬ್ಯಾನರ್ ಕೊಯ್ದಿದ್ದಾರೆ ಈಗಾಗಲೇ ನಮ್ಮ ಪೊಲೀಸ್ ಇಲಾಖೆ ಎಚ್ಚೆತ್ಕೊಂಡು ಬೆಳಗ್ಗೆಯಿಂದ ಅವರಿಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ ಅದರೊಬ್ಬ ಡ್ರಗ್ಸ್ ಸೈಟ್ ಆಗಿದ್ದಾನೆ ಅವನ್ನ ಎನ್ಕ್ವೈರಿ ಇದ್ದಾರೆ ಎನ್ಕ್ವೈರಿ ಮಾಡಿ ಕಂಪ್ಲೇಂಟ್ ಕೊಟ್ಟು ಅವನ್ನ ಅರೆಸ್ಟ್ ಮಾಡಿ ಒಳಗಡೆ ಕಳ್ಸಿಕ್ಕೆ ಎಲ್ಲ ವ್ಯವಸ್ಥೆನ ಆಗಿದೆ ಈಗಾಗಲೇ ಬಂದು ನಾನು ಏನು ಸಂಘಟನೆರ ಹತ್ರ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ ಇಪ್ಪತ್ತೆರಡನೇ ತಾರೀಕು ಹಬ್ಬವನ್ನು ಅದಾಗೆಡಿಸೋದು ಬೇಡ ಇದು ಸಾಮಾಜಿಕತಕ್ಕಂಥ ನಮ್ಮ ಧಾರ್ಮಿಕ ಹಬ್ಬ ಇದು ನಾವೇನಾದರೂ ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ ಹಬ್ಬಕ್ಕೆ ತೊಂದರೆ ಆಗುತ್ತೆ ಅನ್ನೋ ಕಾಣಕಶವಾಗಿ ಯಾರು ಅವ್ನು ತೊಂದರೆ ಮಾಡಿದ್ದಾನೆ ಯಾರು ಅವ್ನ ಬ್ಯಾನರ್ಗೆ ಬಂದಿದ್ದಾನೆ ಅವನ್ನ ಅರೆಸ್ಟ್ ಮಾಡಿ ಅಲ್ಲಿ ಜೈಲಿಗೆ ಕಲಿಸ್ತಕ್ಕಂಥ ಕಾರ್ಯಕ್ರಮನ ಪೊಲೀಸ್ ಇಲಾಖೆ ಆಲ್ರೆಡಿ ಬೆಳಗ್ಗೆಯಿಂದ ಮಾಡ್ತಾ ಮಾಡ್ತಿದ್ದಾನೆ ಸೊ ಇದನ್ನು ಬೇರೆ ಕಡೆ ಪರಿವರ್ತನೆ ಮಾಡಿ ಈಗ ನಮ್ಮ ಇವರು ಜನ ಲೋಕಸಭಾ ಮಾನ್ಯ ಸನ್ಮಾನ್ಯ ಲೋಕಸಭಾ ಸದಸ್ಯರು ಬಂದು ಪಬ್ಲಿಕರ್ ಕರ್ಕೊಂಡ್ಬಂದು ಒಂದು ಸಾರಿ ಕೆಳಸು ಅನ್ನೋ ಮಟ್ಟಕ್ಕೆ ಅವರು ಇಳಿದಿದ್ದಾರೆ ಈಗ ಒಂದು ಸಮಾಜದಲ್ಲಿ ಜನ ಸೇರಿರ್ತಕ್ಕಂಥ ವಿಚಾರದಲ್ಲಿ ಒಬ್ಬ ಅಪರಾಧಿ ಬಂದು ಪಬ್ಲಿಕ್ ಅಲ್ಲಿ ಸಾರಿ ಕೇಳಿದ್ರೆ ಜನ ಯಾವ ರೀತಿ ಹೆಚ್ಚೆತ್ಕೊಂತ ಒಂದು ಪರಿಜ್ಞಾನ ಕೂಡ ನಮ್ಗೆ ಇರಬೇಕಾಗುತ್ತೆ ಸೊ ಅದರಿಂದ ಕಾನೂನು ವ್ಯವಸ್ಥೆ ಮತ್ತು ಪೊಲೀಸ್ ಇಲಾಖೆಯವರು ಅವ್ನ ಅರೆಸ್ಟ್ ಮಾಡಿ ಅವನ ತಕ್ಕ ಮಟ್ಟಿಗೆ ಶಿಕ್ಷೆ ಕೊಡಬೇಕಂತ ಆಲ್ರೆಡಿ ಅವ್ರು ಏನು ಮಾಡ್ತಿದಾರೆ ದಯವಿಟ್ಟು ಇದಕ್ಕೆ ನಾವೆಲ್ಲ ನಾಗರಿಕರು ಮತ್ತು ಹಿಂದೂ ಸಮುದ್ರ ಸ್ಪಂದಿಸಬೇಕಂತ ಕೇಳ್ತೀವಿ ಮುಂದೆ ಕೂಡ ಕೆಲ ಕಿಡಿಗೇಡಲಲ್ಲಿ ಕೇಳ್ಕೊಂತೀನಿ ದಯವಿಟ್ಟು ಈ ತರ ದುಚ್ಚಟಕ್ಕೆ ದಯವಿಟ್ಟು ಯಾರು ಕೈ ಹಾಕ್ಬೇಡಿ ಇದು ಸಮಾಜ ಸಮಾಜಕ್ಕೆ ಒಂದು ಬೆಂಕಿ ಇರ್ತಕ್ಕಂಥ ಕೆಲಸ ಇದು ಎಲ್ಲೂ ನಮಗೆ ತೊಂದರೆ ಆಗೋದು ಬೇಡ ಅಂತ ನಮ್ಮಲ್ಲಿ ಕೇಳ್ಕೊತೀನಿ ಈಗ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆದ್ಮೇಲೆ ಕುಮ್ಮಕ್ಕಿದೆಯಾ ಏನ ಅವ್ನು ಸಿಕ್ಕಾಕೊಂಡಿದ್ದಾನೆ ಇಲ್ಲ ಅವನಿಗೆ ಅವ್ನು ಡ್ರಗ್ಸ್ ಏನೋ ತಗೊಂಡ್ ಅವ್ನು ಮತಿಲ್ಲ ಇನ್ವೆಸ್ಟಿಗೇಷನ್ ನಡೀತಿದೆ ನಡೀಸಾದ್ಮೇಲೆ ಹಿಂದೆ ಇದಾರೋ ಮುಂದೆ ಇದಾರೋ ಅದು ಗೊತ್ತಾಗೋದು ಗೊತ್ತಾಗಕ್ಕಿಂತ ಮುಂಚೆ ನಾವು ಪಬ್ಲಿಕ್ ಅಲ್ಲಿ ಬಂದು ಸಾರಿ ಕೇಳಿಸೋದು ಅದು ಸಾರಿ ಕೇಳಿಸಿದ್ರೆ ಮುಗ್ದಾಗ ಗೊತ್ತಾ ಅವನು ತಕ್ಕ ಶಿಕ್ಷೆ ಆಗ್ಬೇಕು ಮುಂದೆ ಇನ್ನೊಬ್ಬನು ಈ ತರ ಮಾಡಬಾರ್ದು ಅಂದ್ರೆ ಅವನ ತಕ್ಕ ಶಿಕ್ಷೆ ಆಗ್ಬೇಕಂತ ನಾನು ಪೊಲೀಸ್ ಇಲಾಖೆಯಲ್ಲಿ ನಾನು ಕಾಶನ್ ಕೊಟ್ಟಿದ್ದೆ ಗೊತ್ತಾಗಿದೆ ಸಿ ಕೆ ಕೇಳಿ ಗೊತ್ತಾಗಿ ಅವ್ನ ಅರೆಸ್ಟ್ ಮಾಡಿದ್ದಾರೆ ಒಂದ್ ಅರೆಸ್ಟ್ ಮಾಡಿದ್ವಿ ಆಲ್ರೆಡಿ ಅವ್ರು ಸಸ್ಪೆಕ್ಟ್ ಅವರು ಕ್ಲಿಯರ್ ಆಗಿ ಗೊತ್ತಾಗಿದೆ ಅವರೇ ಅಂತ ಇನ್ವೆಸ್ಟಿಗೇಷನ್ ನಡೀತಿದೆ ಹುಡುಗರು ಹುಡುಗರು ಚಿಕ್ ಚಿಕ್ಕ ಹುಡುಗರು ಅಂದ್ರೆ ಐ ಮೀನ್ ಇನ್ನು ಹದಿನೇಳು ಹದಿನೆಂಟು ವರ್ಷ ಹುಡುಗರು ಇನ್ವೆಸ್ಟಿಟಿಗೇಷನ್ ನಡೀತದೆ ಕಾನೂನು ರೀತಿಯಲ್ಲಿ ಏನನ್ಬೇಕು ಅದಾಗಲಿ ಅಂತ ನಾನ್ ಕೇಳ್ಕೊಂಡು ಒಪ್ಕೊಂಡಿದ್ದಾರೆ ಒಬ್ನ ಒಪ್ಕೊಂಡಿದ್ದಾನೆ ಇನ್ನೊಬ್ರು ಬಕಿಲಿಲ್ಲ ಅಂದ್ರೆ ಐ ಮೀನ್ ಅವ್ನು ಇನ್ವೆಸ್ಟಿಗೇಷನ್ ಮಾಡಿದ್ ನಮ್ಗೆ ಟೈಮ್ ಬೇಕು ನಶಾಲಿದಾನ ಅವನು ಟೈಮ್ ಬೇಕಾಗುತ್ತೆ ಅದ್ರ ಮುಂದೆ ಈಗ ಏನಾಗುತ್ತೆ ಸಾರಿ ಕೇಳೋದ್ ಮಟ್ಟಿಗೆ ಇದು ಅಂತಂದ್ರೆ ಅದು ತೊಂದರೆ ಆಗುತ್ತೆ ಮಾಡಿದ್ರೆ ಶಿಕ್ಷೆ ಆದ್ರೆ ಇನ್ನೊಬ್ಬರಿಗೆ ಅದು ಎಕ್ಸಾಂಪಲ್ ಆಗುತ್ತೆ ಸರ್ ಬೇರೆ ಧರ್ಮದವರು ಸರ್ ಬೇರೆ ಧರ್ಮದವರು ಬೇರೆ ಇಬ್ರು ಬೇರೆ ಧರ್ಮದವರು ಹೆಸರು ಬೇಡ ಇನ್ವೆಸ್ಟಿಗೇಷನ್ ಅಡಿ ಹೆಸರು ಬೇಡ ಸೊ ಅದರಿಂದ ನಾನು ಇದನ್ನ ನಾನು ಎಲ್ಲರಿಗೂ ನನ್ನ ಸ್ವಾಮೀಹಿಕವಾಗಿ ಎಲ್ಲರಿಗೂ ಕೇಳ್ಕೊಂಡು ಇಪ್ಪತ್ತೆರಡನೇ ತರ ನಮ್ಮೆಲ್ಲರೂ ಕನಸಿದ್ದು ಇದಕ್ಕೆ ಧಕ್ಕೆ ಆಗದಂಗೆ ನಾವು ಕಾಪಾಡಿಕೆ ಬಹುಶಃ ಕೆಲವರಿಗೆ ಏನಾಗುತ್ತೆ ಜನಪ್ರತಿನಿಧಿಗಳಿಗೆ ಬಹುಶಃ ಎಲ್ಲೂ ಇಲ್ಲದ ಇದು ನಮ್ಮ ಮುಳುಗಾಗ್ಲೇ ಕಾಣಿಸುತ್ತೆ ಅವ್ರಿಗೆ ಎಲ್ಲೂ ಇಲ್ಲದ ಇದು ಮುಳುಗಾಗ್ಲೇ ಕಾಣಿಸ್ಕೊಳ್ಳುತ್ತೆ ನನ್ನ ಕಾಂಟ್ರಿಬ್ಯೂಷನ್ ಕೇಳ್ಬೇಕಲ್ಲ ಹೆಂಗಿದಾಗುತ್ತೋ ಅದು ಕೇಳ್ಕೊಂತೀನಿ ಸೊ ಅದರಿಂದ ನಾನು ಸಾಮಾಜಿಕಕ್ಕೆ ಒಂದು ಧರ್ಮಕ್ಕೆ ಧಕ್ಕೆ ತರ್ತಕ್ಕಂಥ ವಿಷಯ ಬೇಡ ಅಂತ ಮನವಿ ಮಾಡ್ತೀನಿ ಒಬ್ಬ ಶಾಸಕನಾಗಿ ಸಂದರ್ಭ ಅದು ಚುನಾವಣೆ ಸಂದರ್ಭದಲ್ಲಿ ಸೂಕ್ಷ್ಮ ಇದೆ ಈ ಸಂದರ್ಭದಲ್ಲಿ ನಾವು ಬೇರೆ ತರ ಇದನ್ನ ಚುನಾವಣೆಗೆ ಪರಿವರ್ತನೆ ಮಾಡ್ಕೊಳ್ಳೋದು ಬೇಡ ಅಂತ ಒಬ್ಬ ಶಾಸಕನಾಗಿ ತಮ್ಮ ಹತ್ರ ಕೇಳ್ಕೊಂತೀನಿ ಅದಲ್ವಾ ನಾವೆಲ್ಲ ಧಾರ್ಮಿಕ ನಾವೆಲ್ಲ ಒಂದು ನೈತಿಕ ಹಕ್ಕು ಇದಂಥದ್ದು ಇದನ್ನ ಕಾಪಾಡೋಣ ಅಂತ ಕೇಳ್ಕೊತೀನಿ ಅದಲ್ವಾ ಸೊ ಅದನ್ನ ನಾನು ದಯವಿಟ್ಟು ನನ್ನ ಎಲ್ಲ ಜನಪ್ರತಿನಿಧಿಗಳಿಗೂ ನಾನು ಕೈ ಮುಗಿದು ಕೇಳ್ತೀನಿ ಇದನ್ನ ಬೇರೆ ತರ ತೊಗೊಂಡೋಗೋದು ಬೇಡ ಅಂತ ಕೇಳ್ಕೊತೀನಿ Thank you.